ವಿಶ್ವಗುರು ಬಸವಣ್ಣನವರನ್ನು ಸಕಲ ಶಿವಶರಣರನ್ನು ಸ್ಮರಿಸಿಕೊಂಡು ಪೂಜೆ ಮೌಢ್ಯತೆ ಅಶಾಂತಿ ಅನ್ಯಾಯ ಅತ್ಯಾಚಾರ ಮುಂತಾದ ನಿಷ್ಠೆಗಳಿಂದ ಮಾನವ ಕುಲವನ್ನು ಹೊರತರಲು ಪರಮಾತ್ಮನ ಸಂದೇಶವಾಹಕನಾಗಿ ಬಂದು ಜಗತ್ತಿನಲ್ಲಿ ಇಸ್ಲಾಂ ಎಂಬ ಪವಿತ್ರ ಧರ್ಮವನ್ನು ದಯಪಾಲಿಸಿದ ಪೂಜ್ಯ ಮೊಹಮ್ಮದ್ ಪೇಗಂಬರ್ ಗುರುಗಳಲ್ಲಿ ಶರಣು ಶರಣ ಆಗ್ತದನ್ನು ಹೇಳುತ್ತಾ ಹಿಂದೆ ಈ ಹೋರಾಟ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಪರಮ ಪೂಜಾ ಗುರುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಕರ್ನಾಟಕ ಘನ ಸರ್ಕಾರದ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರಲ್ಲಿ ಸುನೀಲ್ ಗೌಡರಲ್ಲಿ ಅಂಗೂರಪ್ಪ ಅವರಲ್ಲಿ ಮುಗುಳಿ ಅವರಲ್ಲಿ ಮುಷ್ರೀಫ್ ಸಾಹೇಬ್ರಲ್ಲಿ ಶ್ರೀನಾಥ್ ಅವರನ್ನು ಒಳಗೊಂಡಂತ ಭಾಗಿಯಾದಂಥ ಎಲ್ಲ ಹಿರಿಯರೇ ಗೌಡರು ಕಟಗೌಂಡಪ್ಪ ಅವರು ಭಾಗಿಯಾದಂಥ ಎಲ್ಲ ಹಿರಿಯರೇ ರಾಜಕಾರಣಿಗಳೇ ಧರ್ಮಾಭಿಗಮಾನಿಗಳೇ ಪತ್ರಕರ್ತರೇ ಆರಕ್ಷಕ ಸಿಬ್ಬಂದಿಗಳೇ ಹಾಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಇಂದು ಮುಖ್ಯವಾಗಿ ಎರಡು ವಿಷಯಗಳ ಕುರಿತು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಒಂದೇದು ಮೊನ್ನೆ ದಿನ ಕಾಶ್ಮೀರದಲ್ಲಿ ನಡೆದಂತ ಉಗ್ರಗಾಮಿಗಳ ಹತ್ಯಾಕಾಂಡದಿಂದ ಹುತಾತ್ಮರಾದ ಅವರಿಗೆ ಒಂದು ಸ್ಮರಣೆ ಮತ್ತು ಆ ಕೃತ್ಯವನ್ನು ಖಂಡಿಸುವುದು ಈ ಭೂಮಿಯ ಮೇಲೆ ಅತಿ ಹೆಚ್ಚು ಮೂಲಭೂತವಾದಿ ಸಂಸ್ಕೃತಿಯ ಉಗ್ರಗಾಮಿಗಳ ತಯಾರಿಕಾ ಕೇಂದ್ರ ಯಾವುದಪ್ಪ ಅಂದ್ರೆ ಅದು ಪಾಕಿಸ್ತಾನ ಆಗೈತಿ ಇವರಿಗೆ ಯಾವುದೇ ಧರ್ಮ ಇಲ್ಲ ಈ ಉಗ್ರಗಾಮಿಗಳು ಮಾಡ್ತಾರೆ ತಿಳ್ಕೊಬೇಡ್ರಿ ಪಾಕಿಸ್ತಾನದೊಳಗೆ ಅಲ್ಲಿ ಶಾಲೆ ಕಾಲೇಜು ಮಸೀದಿ ಎಲ್ಲ ಕಡೆನೂ ಬಾಂಬ್ ಚಿಡಿಸ್ತಾರ ಅಲ್ಲಿ ಅಮಾಯಕ ಜನರನ್ನು ಕೊಲ್ತಾರ ಅಲ್ಲಿ ಮಕ್ಕಳನ್ನು ಕೊಲ್ತಾರ ಅದಕ್ಕ ಈ ಉಗ್ರವಾದಿಗಳಿಗೆ ಯಾವುದೇ ದೇಶ ಯಾವುದೇ ಧರ್ಮ ಯಾವುದೇ ಜಾತಿ ಏನೇನು ಸಂಬಂಧ ಇಲ್ಲ ಅದಕ್ಕ ಇವ್ರು ಎಂತವ್ರದಾರಪ್ಪ ಅಂದ್ರ ಈ ಉಗ್ರಗಾಮಿಗಳಿಗೆ ಒಂದೇ ಒಂದು ಶಬ್ದ ಅವ್ರು ಕೇವಲ ರಾಕ್ಷಸರು ಕೇವಲ ರಾಕ್ಷಸರು ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಇನ್ ಬಿಟ್ಕೊಳ್ಳಕ್ ಆಗುದ ಇಂತ ರಾಕ್ಷಸರು ನಮ್ಮ ಭಾರತದಾಗ ಬಂದ್ರೆ ಹಾ ನಮ್ಮ ಭಾರತ ಬಹಳ ಭದ್ರ ಆಯ್ತೈತೆ ನಮ್ಮ ದೇಶ ಒಳಗ್ ಬರಕ್ ಸಾಧ್ಯ ಆಗುದಿಲ್ಲ ಆದ್ರ ನಿನ್ನೆ ಒಂದು ವಿಡಿಯೋ ನೋಡಿದ ಆ ವಿಡಿಯೋ ನೋಡಿ ನನ್ ಬಾರಿ ಆಶ್ಚರ್ಯ ಆಯ್ತು ಒಂದು ಬಹಳ ಸಣ್ಣ ಜಗ ಐತಿ ಆದ್ರ ಅದ್ರ ಒಟ್ಟು ವಿಸ್ತೀರ್ಣ ಮಾಡಿ ಹಾಕುದಿಲ್ಲ ಸಣ್ಣ ಜಗ ಐತಿ ಅಲ್ಲಿನ ಜನ ಪಾಕಿಸ್ತಾನ ಭಾರತ ಭಾರತ ಪಾಕಿಸ್ತಾನ ಹೋಗ ಬರದ್ ಮಾಡ್ತಾರ ಅಲ್ಲಿ ಭಾರತದ ಇಪ್ಪತ್ತು ಜನ ಸೈನಿಕರು ಒಬ್ರು ಕಮಾಂಡರ್ ಕಾಯ್ಕೊತಿರ್ತಾರ ಕಮಾಂಡರ್ ಕಾಯ್ಕೊತಿರ್ತಾರೆ ಅವ್ರಿಗೆ ಯಾರೊಬ್ರು ಸೂಚನೆ ಕೊಟ್ಟು ಸೂಚನೆ ಕೊಟ್ಟ ತಕ್ಷಣ ಇಪ್ಪತ್ತು ಜನ ಸೈನಿಕರು ಕಮಾಂಡರ್ ಜಗದಿಂದ ಹೋದ್ರು ಉಗ್ರಗಾಮಿಗಳು ಬಂದ್ರು ಒಬ್ಬ ಸೈನಿಕ ಹಾತಾರೆ ಹಂಗಾರೆ ಕೃತ್ಯವನ್ನು ಯಾರು ಮಾಡಿದ್ರು ಎದಕ್ ಮಾಡಿದ್ರು ಬಹಳ ಕಷ್ಟ ಐತಿ ಹೇಳ್ತಾರಲ್ಲ ಇಂತ ಕೆಲಸವನ್ನ ಯಾರು ಮಾಡಿದ್ರು ಬಹಳ ಕಟ್ಟೈತಿ ಯಾಕ ಯಾರ ಸರ್ಕಾರ ಐತಿ ಒಳಗ ಯಾರ ಸರ್ಕಾರ ಐತೆ ಅವರೇ ಮಾಡಕ್ಕೆ ಸಾಧ್ಯ ಐತಿ ಅದಕ್ಕೆ ಒಲೆ ಹತ್ತಿ ಉರಿದಡೆ ನೆಲೆ ಬರುವುದಲ್ಲದೆ ಬಲೆ ಹತ್ತಿ ಹುವೆ ಏರಿ ನೀರು ಬೇಲಿ ಕೇಯ ಮೇವೋಡೆ ತಾಯಿ ಮೊಲೆಹಾಲಿ ನಂಜಾಗಿ ಪಲೋಡೆ ಇನ್ನಾರಿಗೆ ದೂರವೇ ಕೂಡ ಸಂಗಮ ದೇವ ಇವರು ಕುರ್ತಿರಂತ ಎಲ್ಲಕ್ಕ ಮಾಡ್ತಾರ ಅವ್ರಂತೂ ರಾಕ್ಷಸರಾದ್ರ ಅವ್ರು ನಮ್ಮ ಭಾರತದ ಬಿಟ್ಕೊಂಡ್ರು ನಮ್ಮವ್ರನ್ನೇ ಕಲಾಸ್ ಮಾಡಿಸಿ ಇವ್ರು ಏನು ಮಾಡಕತ್ತಾರಪ್ಪ ಅಂದ್ರೆ ತಮ್ಮ ನಮ್ಮ ಇಡೀ ದೇಶದ ಲಕ್ಷ್ಯವನ್ನು ಬೇರೆ ಕಡೆ ಒಯಕತ್ತಾರ ನನಗನ್ಸೈತಿ ಬೇರೆ ಕಡೆ ಒಯಕತ್ತಾರ ಮತ್ತು ಬೇರೆ ಬೇರೆ ಉದ್ದೇಶಗಳಿಗಾಗಿ ತುಂಬ ಅಂತ ಅನಿಸ್ತೈತಿ ಅದಕ್ಕೆ ಇಂಥ ದೋಷ ದೇಶದ ಕೆಲಸ ಯಾರು ಮಾಡಿದ್ರು ಸರಿಯಾಗಿ ತನಿಖೆ ಆಗಬೇಕು ಮತ್ತು ಅವರ ವಿರುದ್ಧ ಸರಿಯಾದ ಕ್ರಮ ಆಗಬೇಕು ಪಾಕಿಸ್ತಾನಕ್ಕೂ ಒಳ್ಳೆಯ ಪಾಠವನ್ನು ಕೊಡಬೇಕು ಕಲಿಸಬೇಕು ಇದೇ ಒಂದು ಸಂದರ್ಭದಾಗ ಪಾಕಿಸ್ತಾನ ಆಕೃತವಾದಂತಹ ಈ ಭಾರತವನ್ನು ಮತ್ತೆ ವಾಪಸ್ ಭಾರತದಲ್ಲಿ ಸಮೀಕರಿಸಿಕೊಳ್ಬೇಕು ದೇಶದ ಸೂಕ್ಷ್ಮ ಪ್ರದೇಶಗಳಲ್ಲಿ ರಕ್ಷಣೆ ಮತ್ತು ತನಿಖೆಯನ್ನು ಹೆಚ್ಚಳವಾಗಬೇಕು ಸಂತ್ರಸ್ತ ಕುಟುಂಬದವರಿಗೆ ಸೂಕ್ತ ಪರಿಹಾರ ನ್ಯಾಯ ಒದಗಿಸಬೇಕು ಎಂದು ನಾವು ಒತ್ತಾಯಿಸುತ್ತೇವೆ ಮತ್ತು ನಾವೆಲ್ಲ ಈ ಉಗ್ರವಾದಿ ಚಟುವಟಿಕೆಯನ್ನು ಬಹುವಾಗಿ ಖಂಡಿಸುತ್ತೇವೆ ಮತ್ತು ಇಂದು ಎರಡನೇ ಮುಖ್ಯವಾದಂತಹ ವಿಷಯ ಇಂದಿನ ಈ ಪ್ರತಿಭಟನೆ ಎರಡನೇ ಮುಖ್ಯ ವಿಷಯ ಸ್ವಲ್ಪ ದಿನಗ ಹಿಂದೆ ವಿಜಯಪುರ ನಗರದ ಶಾಸಕರಾದ ಶ್ರೀ ಯತ್ನಾಳ್ ಇವರು ಧರ್ಮಸ್ಥಾಪಕರು ಮೊಹಮ್ಮದ್ ಪೈಗಂಬರ್ ಅಪ್ಪ ಅವರ ಕುರಿತು ಹಿನಾಯವಾದ ಅಪಶಬ್ದವನ್ನು ನೀಡ್ಯಾರ ಈ ಇಂಥ ಈ ಕೃತ್ಯ ಕೃತ್ಯ ಏನೆ ಅಕ್ಷಣವಾದಂತಹ ಕ್ಷಮೆ ಮಾಡಕ್ಕೆ ಸಾಧ್ಯ ಇಲ್ಲ ಅತಿ ಚಿಕ್ಕ ವಯಸ್ಸಿನಲ್ಲೇ ಕೇಂದ್ರ ಸರ್ಕಾರದಲ್ಲ ರೈಲ್ವೆ ಮಂತ್ರಿಗಳಾದ್ರಿ ಅವಾಗ ನಾವು ಭಾಳ ಸಣ್ಣವರಿದ್ದೆವು ನಮಗೊಂಥರ ಭಾಳ ಸಂತೋಷ ಆಗೋದು ಏನಪ್ಪ ನಮ್ಮ ವಿಜಾಪುರದವರು ಅದ್ರಾಗ ನಮ್ಮ ಪಂಚಮ್ ಶಾಲೆ ಸಮಾಜದವರು ಕೇಂದ್ರದ ಆಗ್ಯಾರ ಇವ್ರ ಮುಂದೆ ಬಹುಶಃ ಭಾರತದ ಪ್ರಧಾನಿ ಅಂತ ನಾವು ತಿಳ್ಕೊಂಡಿದ್ದೆವು ಆದ್ರೆ ನಿಮಗೆ ಈ ಅಲ್ಲೆಲ್ಲ ಬರ್ದಾಡು ಬತ್ತಲು ಬಾಯಿ ಅದ್ರಿಂದ ಏನಾಗಿ ಬಿಡ್ತೀವಿ ಕಳ್ಕೊಂಡ್ಬಿಟ್ರಿ ಮುಂದ ರಾಜ್ಯ ಸರ್ಕಾರದ ಬಂದು ಬಂದು ಒಳ್ಳೆ ಚಲೋ ಇದು ಮಾಡಕವ್ರು ನಾ ಮುಖ್ಯಮಂತ್ರಿ ನಾ ಮುಖ್ಯ ಬಿಡಪ್ಪ ನಮ್ಮವ್ರೊಬ್ರು ಮುಖ್ಯಮಂತ್ರಿ ಆಯ್ತಾರ ವಿಜಾಪುರದವ್ರು ಬಾಕ್ಸತ್ ನಮ್ಗೆಲ್ಲ ಇಲ್ಲಿ ಎಲ್ಲ ಬರ್ದ ನೋಡು ಆ ಅದು ನಿಮ್ಗೆ ಏನಾಗಿ ಬಿಡ್ತು ಕೆಡಿಸ್ಬಿಡ್ತು ಅದಕ್ಕೆ ಈಗ ಯಾವ್ದು ಯಾವ್ದು ಐತಿಲ್ಲ ಯಾವುದು ನಿಮ್ಮನ್ನ ಯಾವ ನಿಮ್ಮ ಕುತಂತ್ರ ನಮ್ಮ ಅಶೋಕ್ ಅಪ್ಪ ಹೇಳಿಲ್ಲ ಯಾವ ವಿಷಯವನ್ನು ತಗೊಂಡು ಜನರಲ್ಲಿ ಒಂದು ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನು ರಾಜಕಾರಣ ಮಾಡ್ಬೇಕಿರ್ಲ ಅದು ನಡಿದಿಲ್ಲ ಯಾಕಂದ್ರೆ ಎಲ್ಲರೂ ಜಾಗೃತರಾಗ್ಯಾರ ಇಲ್ಲಿ ಅಪ್ಪರೆಲ್ಲ ಹೇಳಿದ್ರು ಹಿಂದೂಗಳು ಮುಸ್ಲಿಮ್ಸ್ ಕ್ರೈಸ್ತ ಬೌದ್ಧ ಏನು ಭಿನ್ನತೆ ಇಲ್ಲ ಭಾರತದಲ್ಲಿಲ್ಲರೂ ಎಲ್ಲರೂ ಅಣ್ಣ ತಮ್ಮ ಅಕ್ಕ ತ ಈ ತರನೇ ನಮ್ಮ ಸಂಬಂಧ ಅದಕ್ಕೆ ನೀವು ಇದು ಇದಕ್ಕೆ ಕ್ಷಮೆಯನ್ನು ಕೇಳೋದು ಇಷ್ಟಾದ್ರೂ ನಿಮ್ ನಾಲಿಗೆ ಇತ್ತ ಇನ್ನ ಕ್ಷಮೆ ಕೇಳಬೇಕನ್ನು ವಿಚಾರ ಇಲ್ಲ ಯಾಕಂದ್ರೆ ಬುದ್ಧಿಯ ನಾಲಿಗೆ ನಮ್ಮ ಕವಿಗಳು ಹಂಗ ನಿಮ್ಮ ದುರಂಕಾರ ಇಲ್ಲಿಂದ ನೋಡಿದ್ರೆ ಮಿತಿ ಮೀರಿ ಹೋಗೈತಿ ಅದಕ್ಕೆ ಇನ್ನು ನಿಮ್ಮನ್ನ ಈ ದೇವ್ರ ಸಹಿತ ರಕ್ಷಣೆ ಮಾಡಕ್ಕೆ ಆಗುದಿಲ್ಲ ಅಂತ ಅದಕ್ಕೆ ಕಬೀರ್ ದಾಸರು ಒಂದು ಮಾತು ಹೇಳ್ತಾರೆ ಕಾಗೆಯ ಕಂಡರೆ ಓಡಿಸು ಈ ರಾಜವಾಗಿ ಅತ್ತಿತಲ್ಲ ಗೌಡ್ರಿ ನೋಡ್ರಿ ಇಲ್ಲ ನೋಡ್ರಿ ಮುಖ ಮುನ್ಸೆ ಎಪ್ಪತ್ತೈದು ವರ್ಷದ ಮುಂಚೆ ಯಾವಾಗ ರಾಜಕೀಯ ಬಂದ್ರೆ ಅವತ್ತಿಂದು ಬಿದ್ದೇ ಇಲ್ಲ ರಾಜ್ಯದಾಗ ಗೃಹ ಸಚಿವರಾದ್ರು ಕೇಂದ್ರ ಸಚಿವರಾದ್ರು ಅವ್ರು ಸಾಹಿತ್ಯಕನು ಎಂ ಇರ್ತಾರ ಅನ್ಸಾ ಹೆಂಗ ಕಾಕ ಮಾಮಾ ಅಟ್ಟ ಅಪ್ಪ ಎಣ್ಣ ಆತರ ಇಂಥ ಕಲೀರಿ ಅದು ಅದ್ ನಿಮ್ಮ ನಿಮ್ ಪಕ್ಷದವ್ರು ನಿಮ್ಮವ್ರು ಅಂತ ಕಲೀರಿ ಕಲ್ತು ಇದು ಮಾಡಿ ಮತ್ತ ಇನ್ನ ಮುಖ್ಯವಾಗಿ ಒಂದೆರಡು ಗೌಡ್ರಿಗಿ ಮಾತ ಇಷ್ಟ ಪಡ್ತೀನಿ ಗೌಡ್ರು ಅಂದ್ರೆ ಯಾರಿಗತ್ತಾರ ಆ ಊರಿಗೆ ತಂದಿ ತಾಯಿ ಯಾರಾಗಿರ್ತಾರೋ ಅಲ್ಲಿ ಬಡವ ಶ್ರೀಮಂತ ಆ ಜಾತಿವ ಈ ಜಾತಿವ ಅಪರಾಧಿ ತಪ್ಪ ಮಳೆನ ಸರಿ ಮಡೆಯ ಸಂಬಂಧ ಇಲ್ಲ ಎಲ್ಲಾರು ಒಳಗಿನ ಕುಚ್ಚಿ ಅವ್ರಿಗೆ ಗೌಡ್ ಹತ್ತರ ನೀ ಏನ್ ಮಾಡಾಕ್ತೀರಿ ನಿಮ್ ಗೌಡ್ರ ಅನ್ನಬೇಕು ಜಾತಿ ಜಾತಿ ಒಳಗೆ ಜಗಳ ಹಾಜಕ್ಕ ಒಂದ್ ಒಂದು ಮಾತಾಡ್ತಾರೆ ನೋಡಿದರೆ ಮುತ್ತಿನ ಹಾರದ ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ನುಡಿದರೆ ಸಲಾಕೆ ಅಂತಿರದಿ ನುಡಿದರೆ ಲಿಂಗ ಮೆಚ್ಚಿ ಲಿಂಗ ಅಂದ್ರ ಆ ಅಲ್ಲ ಆ ಪರಮಾತ್ಮ ನುಡಿದರೆ ಪರಮಾತ್ಮ ಮೆಚ್ಚಿ ಹೌದ್ ಹೌದ್ ಏನು ಯಾರು ಯಾರು ಹೌದ ನೋಡ್ರಿಪ್ಪ ನಿಮ್ಮ ನಿಮ್ ಪಕ್ಷದವ್ರು ಹೌದ ನೋಡ್ರು ನಿಮ್ ಜಾತಿಯವರು ಹೌದ ನೋಡ್ರು ಆ ನಿಮ್ಮ ಊರನವ್ರು ಹೌದ ನೋಡ್ರು ಯಾರು ಹೌದ ನೋಡ್ರಿ ಹೆಂಗ್ ಏನು ರಾಜಕೀಯ ಮಾಡ್ಬೇಕಂತ ಮಾಡ್ರಿ ಅದಕ್ಕೆ ಕೆರೆ ಹಳ್ಳ ಬಾಯಿ ತೆಗೆದರೆ ಒಳ್ಳೆ ಗುರುಚೆ ಕಾಣಬಹುದು ವಾರುವಿ ಮೈ ತೆಗೆದರೆ ಮುತ್ತು ರತ್ನಗಳೇ ಕಾಣಬಹುದು ನಮ್ಮ ಬಸನಗೌಡರು ಬಾಯಿ ತೆಗೆದ್ರೆ ನೋಡಿ ಏನ್ ಮೃದು ವಚನವೇ ಸಕಲ ಜಪಂಗಯ್ಯ ಮೃದು ವಚನವೇ ಸಕಲ ಅತ್ತ ಬಿಟ್ರಿ ನೀವು ಅದಕ್ಕೆ ಮೊಹಮ್ಮದ್ ಪೈಗಂಬರ್ ಅಪ್ಪರ್ ಒಂದು ಮಾತು ಮಾತೆಯಾರು ನಮ್ಗೆ ನಮ್ಮ ಇಡೀ ಶರೀರದಲ್ಲಿ ನಮ್ಗೆ ಅತಿ ಶ್ರೇಷ್ಠವಾದಂತ ಅಂಗ ಯಾವುದು ಅಂದ್ರೆ ನಾಲಿಗೆ ಮತ್ತು ಅತಿ ಕಿರಷ್ಟವಾದಂತ ಅಂಗ ಯಾವುದು ಅಂದ್ರೆ ನಾಲಿಗೆ ಈ ನಾಲಿಗೆ ಎಷ್ಟು ಐತಿ 300 ಇಂಚ್ ಐತಿ 300 ಇಂಚ್ ನಾಲಿಗೆ 6 ಅಡಿ ಮನುಷ್ಯನ 6 ಅಡಿ ಒಳಗಡೆ ಹಾಕ್ತೈತಿ ನಿನಕ 6 ಅಡಿ ಸಿಂಹಾಸನದ ಮೇಲೆ ಕುಂದರತೈತಿ ತಾವು ಎಚ್ಚರಾಗಿ ಮುಂದಿನ ದಿನಮಾನದಲ್ಲಿ ಎಚ್ಚರಿಂದ ವರ್ತಿಸಬೇಕು ಶಬ್ದವೇ ಬ್ರಹ್ಮ ಶಬ್ದವನ್ನ ಮುಕ್ತಿ ಆಗ್ತೈತಿ ಶಬ್ದವೇ ಸೂತಕ ಸೂತಕವಾಗಿ ಉಪಯೋಗ ನೆರಕಾಗ ಈ ಮಾತು ಅನ್ನೋದು ಮೂರು ಲೋಕಗಳನ್ನು ಹಿಂದಿನ ಭೂತ ಕಾಲ ಈಗಿನ ವರ್ತಮಾನ ಕಾಲ ಮುಂದಿನ ಭವಿಷ್ಯ ಕಾಲ ಇಬ್ಬರನ್ನೆಲ್ಲ ಹಾಳ ಮಾಡಿಬಿಡ್ತಾರೆ ನಮ್ಮ ಮಾತುಗಳೇ ಅದಕ್ಕೆ ತಾವು ಅದಕ್ಕೆ ಒಂದು ಸಣ್ಣ ಗತಿ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರ ಸೂಜಿ ಮತ್ತು ಚಾಣಿಗೆ ಇಬ್ರು ಒಂದ್ ದಿವ್ಸ ಭೇಟಿ ಸೂಜಿ ಮತ್ತೆ ಚಾಣಿ ಬೆಟ್ಯಾಡ ಚಾಣಿ ಹೇಳ್ತಾತ್ ಏ ಸುಜಪ್ಪ ಸುಜಪ್ಪ ನೀ ಬಾಳ ಚೊಲೋ ಅದೀ ವ ಎಲ್ಲಾ ಹೊರ್ದಿದ್ ಎಲ್ಲಾ ಬಲಿತೀವಿ ಕುಡತಿ ಮಾಡ್ತೀವಿ ಬಾಳ ಚಲೋ ಐತಿ ಆ ನಿಂದೆ ಒಂದ್ ದೋಷ ಐತಿ ನೋಡು ಆ ಸೂಜಿ ಏನೈತಿಪ್ಪ ಇಲ್ಲ ನಿನ್ನ ಹಗರಿನ್ ಬಾಜು ಸಣ್ಣ ತೂತೈತಿ ನೋಡು ಅಂತ ಅ ನೋಡ್ ಕಡೆ ನೀನ್ ನೋಡ್ಕೊಂಡು ಇರತ್ತದ ಮೈ ತುಂಬ ತೂತದ ನಮ್ಮ ತಪ್ಪುಗಳು ಹಿಂಗ್ ದೋಷಗಳು ನಮ್ಗೆ ಕಾಣಂಗಿಲ್ಲ ನಮ್ಮ ಡುಬ್ಬು ನಮ್ಗೆ ಕಾಣಂಗಿಲ್ಲ ಅದಕ್ಕೆ ವಿಜಯಪುರದಲ್ಲಿ ನಡೆದ ಕಾರ್ಯಕ್ರಮ ಮತ್ತೆ ವಿಜಯಪುರದ ಎಲ್ಲ ಮುಖ್ಯ ರಾಜಕಾರಣಿಗಳು ಎಲ್ಲ ಹಿರಿಯರು ಇದು ಸಲ ಹೇಳ್ತೀನಿ ಹ ಅಂತ ಬಸವಣ್ಣನವರು ಶರಣರು ಹೋಮ ಹವನ ಮಂತ್ರ ತಂತ್ರ ಮೌಢ್ಯತೆ ಮುಂತಾದವುಗಳನ್ನ ದಿಕ್ಕಾರ ಅಂತ ಶರಣರಲ್ಲಿ ಶಿವಯೋಗಿಸಿದ್ಧರಾಮೇ i ಆ ಸಿದ್ದರಾಮೇಶ್ವರ ಶರಣರ ಗುಡಿ ಒಳಗೆ ಹೋಮ ಹವನ ಮಾಡ್ತೀರಿ ಮಾಡಿ ಬಸವಣ್ಣನವ್ರಿಗೂ ವಿರೋಧ ಮಾಡ್ತೀರಿ ಮತ್ತ ಅವ್ರ ಅವ್ರ ವಿಚಾರಧಾರೆಗಳಿಗೂ ವಿರೋಧ ಮಾಡ್ತೀರಿ ಅದಕ್ಕೆ ನೀವು ಇಂಥ ಬಸವಣ್ಣನವ್ರಿಗೆ ಮನ್ಯ ಮನ್ಯೇ ಅಪಶಬ್ ಮಾತಾಡಿ ನಾಲ್ಕು ತಿಂಗಳ ಏನು ಮಾತಾಡಲಿಲ್ಲ ಅದಕ್ಕೆ ನಿಮ್ಗೆ ಎಲ್ಲ ಕಳ್ಕೊಂಡ್ರಿ ಇನ್ನು ಮುಂದೆ ಮೊಹಮ್ಮದ್ ಪೈಗಂಬರ್ ಅಪ್ಪ ಅವ್ರಿಗೆ ಅಂದ್ರೆ ಏನು ಏನ್ ಅಂತ ಕೇಳಕ ಬಹಳ ಕಷ್ಟ ಐತಿ ಅದಕ್ಕ ಈ ಗೌಡ್ರ ವಿಷಯ ಯಾವ ಯಾವಾಗಿರ್ಲಾಕ ನನಗೆ ಈ ಸರ್ಕಾರದ ಕುರ್ತು ಒಂಥರ ಕೇತಂತರಪ್ಪ ಅವ್ರೆ ಯಾಕಪ್ಪ ಇಲ್ಲಿ ಇವ್ರ ಕುರ್ತು ನಿಮ್ಗೆ ಕೆ ಎಸ್ ಕೇಸ ದಾಖಲಾಗ್ಯಾವ್ ಇಷ್ಟೆಲ್ಲಾ ಕಡೆ ಸ್ಟ್ರೈಕ್ ನಡೆದು ನಮ್ಮ ವಿಜಾಪುರದ ಮಂದಿ ಎಷ್ಟು ಎಷ್ಟು ಸಮಾಜ ಬಂದ್ ಎಷ್ಟು ಶಾಂತಿ ಪ್ರಿಯರ್ ಅಂದ್ರ ಯಾಕಪ್ಪ ಅಂದ್ರ ಇಲ್ಲೆಲ್ಲ ಸ್ಟ್ರೈಕ್ ಮಾಡಿದ್ರಿಂದ ಎಲ್ಲ ನಮ್ ಸಾಮ್ರಾಜ್ಯ ಕೆಟ್ಟಿತ್ತು ಅನ್ನೊಂದ್ಸಲ ಲೇಟ್ ಮಾಡ್ಯಾರ ಹೊರತಾಗಿ ಅಂಜಿ ಯಲ್ಲ ಅದಕ್ಕ ನೀವು ಸರ್ಕಾರದವ್ರು ಯಾಕ ಪ್ರಜಾಹಿತನೇ ಹಿತನೇ ಗುರಿ ಆಗೈತಿ ಸರ್ಕಾರ ಸರ್ಕಾರ ಪ್ರಜಾಹಿತವಾಗಿ ಗುರಿಯಾಗಿ ಸರ್ಕಾರ ಮಾಡಾಕತ್ತೀರಿ ಅಂತವ್ರು ಏನೋ ಯಾವ ಅಂಜಿಕ ಅರೆಸ್ಟ್ ಮಾಡ ಯಾಕ ಕ್ರಮ ಕೈಗೊಳ್ಳಲಾಗಿರಿ ಅದಕ್ಕೆ ಆದಷ್ಟು ಬೇಗ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಕ್ರಮ ಕೈಗೊಂಡು ಇವ್ರಿಗೆ ಒಂದು ಸೂಕ್ತವಾದಂತ ಕ್ರಮ ಆಮೇಲೆ ಅನಿವಾರ್ಯ ಪರಮಾತ್ಮನೇ ಪರಮಾತ್ಮ ಸ್ವರೂಪ ಕೈಗೊಳ್ಳುತ್ತದೆ ಈ ಪ್ರತಿಭಟನೆ ಐತಲ್ಲ ಯಾವುದೇ ಧರ್ಮದ ವಿರುದ್ಧ ಅಲ್ಲ ಯಾವುದೇ ಸಂಘಟನೆ ವಿರುದ್ಧ ಅಲ್ಲ ಯಾವುದೇ ರಾಜಕೀಯ ರಾಜಕಾರಣದ ವಿರುದ್ಧವಲ್ಲ ಇದು ಕೇವಲ ನಾಡಿನ ಎಲ್ಲರ ಶಾಂತಿ ಸಮಾಧಾನ ಸಮೃದ್ಧಿ ಮತ್ತ ಮತ್ತೆ ಇಂಥವ್ರಿಂದ ಏನೇನು ಯಾರ್ಯಾರು ಗಮತಿಯಲ್ಲ ಅವರೆಲ್ಲ ಹಾಳಾಗಿ ಹೋಗ್ಯಾರ ಮನ್ ಮನೆ ನೋಡಿದ್ರಲ್ಲ ಸುಳಿ ಪಾಪ ಸನ್ಯಾಸಿಗೆ ಸನ್ಯಾಸಿ ಪಾಪ ಸರ್ವರು ಅದಕ್ಕೆ ಇವ್ರ ಬೆನ್ನು ಯಾರು ಹತ್ಬಾರ್ದು ನೀವ್ ಏನ್ರಿ ಮತ್ತೆ ನೀವು ಇವ್ರ ಏನ್ರಿ ಇವ್ರಿಗೆ ನಮ್ ರಕ್ಷಣೆ ಆಗತ್ತೈತಿ ಯಾರು ಬೆನ್ನ ಹಾಕ್ತಕ್ಕ ನೀವು ಹಾಳಾಗಿ ಹೋಗ್ತೀರ ಸತ್ಯ ನಿಮಗೂ ಯಶಸ್ವಿ ಆಕೈತಿ ಅದಕ್ಕೆ ಬೇಗನೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ವಿಕೋಪಕ್ಕೆ ಹೋಗುವುದನ್ನು ತಡೆದು ಈ ಶಾಂತಿಯನ್ನು ರಾಜ್ಯದಲ್ಲಿ ಕಾಪಾಡಬೇಕು ಇದ್ರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಳ್ಳಬೇಕು ಅದಕ್ಕೆ ನಾವು ಪೈಲ್ಗಾಮದಲ್ಲಿ ನಡೆದಂತ ಆ ಉಗ್ರಗಾಮಿ ಕಂಡ ಇದನ್ನು ಖಂಡಿಸ್ತೇವೆ ಈ ನಮ್ಮ ಬಸನಗೌಡರ ಹೇಳಿಕೆಯನ್ನು ಖಂಡಿಸ್ತೇವೆ ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಶಾಂತಿ ಸೌಹಾರ್ದತೆ ಹೀಗೆ ಇರಕ ಸರ್ಕಾರ ಅನುವು ಮಾಡಿ ಹೇಳಿ ಮಾನ್ಯ ಸಚಿವರು ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ ಎಲ್ಲರಿಗೂ ಶರಣು ಶರಣಾರ್ಥಿ আওয়াজ <Norad> শুন <-tapi> <Norad -tapi> पास पांच एमएलए